ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಮಂಗಳಪ್ಪ ಲಮಾಣಿ ಅವರಲ್ಲ?
ಹ್ಞೂ ಸರ್.
ಗಳಗಿ ಹುಲ್ಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ಹ್ಞೂ ಸರ್.
ಯಾಕೆ ಸರ್ ಎಷ್ಟು ಹೆಸರು ಕೇಳಿ ಬರೋಕ್ಕೆ ಕಾರಣ ಏನು ಸರ್ ನಿಮ್ಮದು?
ಸರ, ನಾನು ನಿರಂತರವಾಗಿ ಅವ್ರ ಕೂಟ ಕೆಲಸ ಕಾರ್ಯಗಳನ್ನು ಮಾಡೇನಿ ಸರ್. ಅವ್ರ ಕೆಲಸ ಕಾರ್ಯಗಳು ಮಾಡೇನಿ ಸರ್. ಬಡವ್ರ ಕುಂದು ಕೊರತೆಗೆ ನಾನು ಹೋಗಿ ಹಮೀಲಾಗೇನಿ ಸರ್.
ಸರಿ, ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ನಿಮಗೆ ಯಾಕೆ ಕೊಡಬೇಕು?
ಇವತ್ತು ಟಿಕೆಟ್ ಯಾಕೆ ಕೊಡ್ಬೇಕಂತ ಹೇಳಿ ಅಂತಿರಲ್ಲ ಸರ, ಅದು ಕರೆಕ್ಟ್. ನಾನು ಅಂದ್ರೆ ನಾನು ಅಲ್ಲ, ನಾನೊಬ್ಬ ಜನಸಾಮಾನ್ಯ ಆಗಿ ಜನರ ಕೆಲಸ ಕಾರ್ಯಗಳು ಮಾಡ್ಬೇಕನ್ನೋದು ನನ್ನ ಆತ್ಮದಲ್ಲಿ ಐತಿ. ಅದಕ್ಕೆ ನಾನು ಇವತ್ತು ಒಮ್ಮೆರ ಜಿಲ್ಲಾ ಪಂಚಾಯತಿಗೆ ಆರಿಸಿ ಬಂದು ಈ ಜನರ ಕುಂದು ಕೊರತೆ ನಾನು ಕೇಳಬೇಕನ್ನೋದು ಆಸೆ ನನಗೈತಿ.
ಸರಿ, ನಿಮ್ಮನ್ನೇ ಯಾಕೆ ಟಿಕೆಟ್ ಕೊಡಬೇಕು?
ನಮ್ಮನ್ನೇ ಯಾಕೆ ಟಿಕೆಟ್ ಕೊಡ್ಬೇಕಂತ ಕೇಳಿದರೆ ಇವತ್ತು ಅಂದ್ರೆ ನಾನು ಭಾಳ ದಿವಸದಿಂದ ದುಡ್ದೇನಲ್ಲ. ನಾನು ಹಿಂದೆ ನನಗೀಗ ಐವತ್ತು ಅರವತ್ತೆರಡು ವಯಸ್ಸು ರೀ ಸರ್ ನನಗೆ. ಯಾಕೆ ನನಗೆ ಮುಂದೆ ಟೈಮ್ ಇಲ್ಲ, ಅವಕಾಶ ಸಿಗುವುದಿಲ್ಲ.
ಅವಕಾಶ ಸಿಗುವುದಿಲ್ಲ.
ಆದ್ರೆ ದಯವಿಟ್ಟು ಈ ಈ ತಿಥಿ ಒಳಗೆ ನನ್ನ ವಯಸ್ಸಿನ ಪ್ರಕಾರ ಕೊಟ್ರೆ ಜನರ ಕೂಟ ನಾನು ಒಡನಾಟವನ್ನು ಇಟ್ಟಿದ್ದೇನೆ. ಮುಂದಾದರೂ ಜನರ ಕೂಟ ನಾನು ಒಡನಾಟಿಟ್ಟು ಅವ್ರ ಕೆಲಸ ಕಾರ್ಯಗಳಿಗೆ ನಾನು ಒತ್ತು ಕೊಡ್ಬೇಕಂತೇಳಿ ನನ್ನ ಅಭಿಪ್ರಾಯ ಸರ್.
ಅವಕಾಶ ಸಿಕ್ಕರೆ ಏನು ಮಾಡಬಹುದು? ಗಳಗಿ ಹುಲ್ಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಯಾವ ರೀತಿ ಡೆವಲಪ್ಮೆಂಟ್ಗೆ ಪಾತ್ರವಾಗಬಹುದು?
ನಾನು ನೂರಕ್ಕೆ ನೂರು ಇವತ್ತು ಡೆವಲಪ್ಮೆಂಟ್ ಮಾಡ್ಬೇಕನ್ನೋದು ನನ್ನ ಮನಸ್ಸೈತಿ ಸರ್.
ಜೋಶಿಯವರ ಬೆಂಬಲ ನಿಮ್ಮ ಜೊತೆ ಯಾವ ರೀತಿ ಇದೆ?
ಭಾಳ ಐತಿ ಸರ್. ದೋಶಿ ಸಾಹೇಬರು ಐದನೇ ಬಾರಿ ಆತ್ರಿ ಸರ್. ಪಾಪ ಅವರು ಒಳ್ಳೆಯವ್ರು ಸರ್. ಜನರ ಕೂಟ ನಾವು ಏನು ಫೋನ್ ಮಾಡಿ ಹೇಳಿದ್ರು ಆಗಿನಾಗ ಕೆಲಸ ಕಾರ್ಯಗಳು ಮಾಡಿ ಕೊಡ್ತಾರೆ ಸರ್.
Thank you. ಹಾಗಾದರೆ ಗಳಗಿ ಹುಲ್ಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ.
ಹ್ಞೂ ಸರ್.
ಓಕೆ, ನಮಸ್ತೆ.
ನಮಸ್ತೆ ಸರ್.